ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ಆಯೋಜಿಸಿದ್ದ ರಾಜ್ಯಮಟ್ಟದ ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕರ ಕಾರ್ಯಾಗಾರ ಹಾಗೂ ಫಾತಿಮಾ ಶೇಖ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಶಾಸಕ ಟಿ ರಘುಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ ಜಿಲ್ಲಾ ಮಟ್ಟಕ್ಕೆ ಆ ಜಬ್ಬಾರ್ ಅವರೇ, ನೀವು ನನಗೆ ಈ ಕ್ಯಾಲ್ಕುಲೇಷನ್ ಕೊಡ್ಬೇಕಾಗ್ತದೆ.
ಬಳಿಕ ಸಚಿವ ಮಧು ಬಂಗಾರಪ್ಪ, ಚುನಾವಣೆ ಪೂರ್ವದಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ತಿಳಿಸಿದಂತೆ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಯೋಜನೆ ಮರುಜಾರಿ ಮಾಡಲಾಗುವುದು.
ಏನಾಗ್ತದೆ, K P S is not a residential school. So
ರಾಜ್ಯದಲ್ಲಿ ಮುನ್ನೂರು ಕೆಪಿಎಸ್ ಶಾಲೆಗಳು ಯಶಸ್ವಿಯಾಗಿ ಮುಂದುವರಿಯುತ್ತಿದ್ದು, ಐನೂರು ಶಾಲೆಗಳನ್ನು ಕೆಪಿಎಸ್ ಶಾಲೆಗಳಾಗಿ ಮೇಲ್ದರ್ಜೆಗೆ ಏರಿಸಲಾಗುವುದು ಎಂದರು.
ಕೊಡ್ಬೇಕಾಗುತ್ತೆ, ಮಕ್ಕಳ ಸಂಖ್ಯೆ ನೀವು ತಂದು ಕೊಡ್ಬೇಕಾಗ್ತದೆ. ಯಾಕೆಂದ್ರೆ ಅದನ್ನ ನನಗೆ ಯಾಕೆಂದ್ರೆ ಅದನ್ನ ಸ್ಟ್ಯಾಟಿಸ್ಟಿಕ್ಸ್ ನನ್ನ ಹತ್ರ ಇರೋದಿಲ್ಲ. ಅದಕ್ಕೆ ತಾವು ಜವಾಬ್ದಾರಿ ತಗೊಂಡು ನನಗೆ ಹೇಳಿದ್ರೆ ಒಂದು ಶಾಲೆಯಿಂದ ಶುರು ಮಾಡೋಣ, ಎಲ್ಲಾ ಜಿಲ್ಲೆಯಲ್ಲಿ ಬೇಕೋ ಆಮೇಲೆ ಮಾಡೋಣ. ಯಾಕೆಂದ್ರೆ ಸಮ ಸಮಾಜದವ್ರು ಕೆಲವು ಕಡೆಗೆ ಕಾನ್ಸಂಟ್ರೇಟೆಡ್ ಇದ್ರೆ ಅಲ್ಲಿ ನಾವು ಮಾಡ್ತಕ್ಕಂಥದ್ದು ವ್ಯವಸ್ಥೆ ಆಗಲಿ ಅವ್ರಿಗೆ ಒಳ್ಳೇದಾಗ್ತದೆ ಅಂತ ಹೇಳಿದ್ರೆ ನಾವು ಮಾಡೋಣ. ಅದನ್ನೇನಿಲ್ಲ, ಅದನ್ನ ಯಾವ ರೀತಿ ಮೊಡಾಲಿಟಿ ನಾವು ಮಾಡ್ಬೇಕಂತ ದಯವಿಟ್ಟು ನೀವು ಕೂಡ ನನಗೆ ಕೊಡಿ. ಯಾಕೆಂದ್ರೆ ನಾನು ಸುಮಾರು ಐನೂರು ಈ ವರ್ಷ, ಅಂದ್ರೆ ಈ ವರ್ಷದಿಂದ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೆ ಐನೂರು ಕೆ ಪಿ ಎಸ್, ಈಗಿರೋದು ಬರೀ ಮುನ್ನೂರು ಮಾತ್ರ ಇದೆ ಕೆ ಪಿ ಎಸ್ ಶಾಲೆ. ಆದ್ರೆ ಮುಂದಿನ ವರ್ಷ ಅಕಾಡೆಮಿಕ್ ಇಯರ್ ಮುಗಿಸೋದ್ರೊಳಗೆ ನಾವು ಐನೂರು ಶಾಲೆಗಳನ್ನ ಅಪ್ಗ್ರೇಡ್ ಮಾಡ್ತಾ ಇದೀವಿ ಇಡೀ ರಾಜ್ಯದಲ್ಲಿ. ಅದ್ರಲ್ಲಿ ನಾನು ಇನ್ನೊಂದು ಇಪ್ಪತ್ತು ಮೂವತ್ತು ಕೊಡೋದ್ರಲ್ಲಿ ನನಗೇನು ಕಷ್ಟ ಏನಿಲ್ಲ. See, one thing is this year
ನಂತರ ಸುದ್ದಿಗಾರರೊಂದಿಗೆ ಅವರು, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಉಚಿತ ನೀಟ್ ತರಬೇತಿ ನೀಡಲು ಅನುದಾನ ಒದಗಿಸುವಂತೆ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು.
policy change ಮಾಡಬೇಕಾದ್ರೆ ಸೆಂಟ್ರಲ್ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಅದು NEET is basically central government. ಅದನ್ನ ನಾವು ಸ್ಟೇಟ್ ಎಜುಕೇಶನ್ ಪಾಲಿಸಿ ತಂದಾಗ ನಮಗೆ ಅವರಿಗೆ ಎಲ್ಲೆಲ್ಲಿ ಕ್ಲಾಶ್ ಆಗುತ್ತೆ, ಅದು ಮಕ್ಕಳ ಮೇಲೆ ಹೊರೆ ಬರ್ತದೆ ವಿದ್ಯಾಭ್ಯಾಸಕ್ಕೆ. ಅದನ್ನ ಯಾವ ರೀತಿ ತರಬೇಕು ಅನ್ನೋದನ್ನ ಆ ವಿಚಾರನ ಅಷ್ಟೇ ಹೇಳಿದ್ದು. ವೇರ್ ಟ್ರೈನಿಂಗ್ is concern, ಈಗ ನೀಟ್ ಟ್ರೈನಿಂಗಿಗೆ ಹೊರಗಡೆ ಹೋಗ್ತಾರೆ. ನಾವೇ ಶಾಲೆಯಲ್ಲಿ ಯಾಕೆ ಸ್ಟಾರ್ಟ್ ಮಾಡಬಾರ್ದು? ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಕೂಡ ಅವರಿಗೆ ಫ್ರೀಯಾಗಿ ಎಜುಕೇಶನ್ ಸಿಗ್ಬೇಕು. ಅದಕ್ಕೆ ಏನಾಗಬೇಕು, ನನ್ನ ಹತ್ರ ಫೆಸಿಲಿಟಿ ಇರಬೇಕಲ್ಲ, ಅದಕ್ಕೆ ಟೀಚರ್ಸ್ ಇರಬೇಕು, ನನಗೆ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ಅದಕ್ಕೆ ಅನುದಾನ ಕೇಳಿದ್ವಿ, ಅದಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಸಿಗ್ತದೆ.